ಮಧುವಣಗಿತ್ತಿಯಂತೆ ಅಲಂಕೃತಗೊಂಡ ಸಾಗಸಂದ್ರ ಗ್ರಾಮ, ಶ್ರೀ ಕೆಂಚಮ್ಮ ದೇವಿಯ ವೈಭವಕ್ಕೆ ಸಾಕ್ಷಿಯಾದ ಭಕ್ತ ಸಾಗರ, ಅದ್ದೂರಿಯಾಗಿ ಜರುಗಿದ ಆರತಿ ಅಗ್ನಿಕೊಂಡ ಮಹೋತ್ಸವ. ಗುಬ್ಬಿ ತಾಲೂಕಿನ ಇತಿಹಾಸ ಪ್ರಸಿದ್ಧ ಸಾಗಸಂದ್ರ ಶ್ರೀ ಕೆಂಪಮ್ಮ ದೇವಿಯ ಆರತಿ ಅಗ್ನಿಕೊಂಡ ಮಹೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವೈಭವದಿಂದ ಜರುಗಿತು. ಸುಂದರ ಹೂಗಳ ಅಲಂಕಾರದಲ್ಲಿ ವಿರಾಜಮಾನಳಾಗಿ ಕಂಗೊಳಿಸ್ತಾ ಇದ್ದ ಸಾಗಸಂದ್ರ ಶ್ರೀ ಕೆಂಪಮ್ಮ ದೇವಿಯ ದಿವ್ಯ ಸ್ವರೂಪ ನೆರೆದ ಭಕ್ತರಲ್ಲಿ ಭಕ್ತಿಯ ಪರಾಕಾಷ್ಠೆಯನ್ನ ಇಮ್ಮಡಿಗೊಳಿಸಿದ್ರೆ, ಗ್ರಾಮದ ರಾಜಬೀದಿಗಳಲ್ಲಿ ನಡೆದ ಅಮ್ಮನವರ ಕಳಸ ಉತ್ಸವಕ್ಕೆ ಕೋಲಾಟ, ನಗಾರಿ, ವಾದ್ಯ, ಬಸವ ಉತ್ಸವ ಹಾಗೂ ಬಾಣ ಬಿರುಸುಗಳು ಮತ್ತಷ್ಟು ಮೆರುಗು ತಂದಿದ್ದವು. ಬೆಳಗ್ಗೆ 7 ಗಂಟೆಗೆ ಶ್ರೀ ಕೆಂಪಮ್ಮ ದೇವಿಯ ಕಳಸ ಉತ್ಸವ ಅಗ್ನಿಕೊಂಡ ಪ್ರವೇಶಿಸಿತ್ತು. ಹರಕೆ ಹೊತ್ತ ಭಕ್ತರು ಅಗ್ನಿಕೊಂಡ ತುಳಿದು ಹರಕೆ ತೀರಿಸಿದ್ರು. ಇನ್ನು ತಾಯಿಯ ದರ್ಶನಕ್ಕಾಗಿ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತರಿಗೆ ಮಹಾದಾಸೋಹ ಏರ್ಪಡಿಸಲಾಗಿತ್ತು. ಅಮ್ಮನವರ ಕಳಸ ಉತ್ಸವದ ಪ್ರಯುಕ್ತ ಇಡೀ ಸಾಗಸಂದ್ರ ಗ್ರಾಮವೇ ಮಧುವಣಗಿತ್ತಿಯಂತೆ ಶೃಂಗಾರವಾಗಿತ್ತು. ಪ್ರತಿ ಮನೆ ಮುಂದೆಯೂ ಬಾಳೆಕಂದು, ಹಸಿರು ಚಪ್ಪರ ತೋರಣ ಕಟ್ಟಿ ರಸ್ತೆಗಳಲ್ಲಿ ತಳಿರು ತೋರಣಗಳಿಂದ ಶೃಂಗರಿಸಿ ಶ್ರೀ ಕೆಂಪಮ್ಮ ದೇವಿಯ ಕಳಸ ಉತ್ಸವವನ್ನ ಗ್ರಾಮಸ್ಥರು ಭಕ್ತಿ ಭಾವದಿಂದ ಬರಮಾಡಿಕೊಂಡ್ರು. ವೈಭವದ ಅಗ್ನಿಕೊಂಡ ಮಹೋತ್ಸವಕ್ಕೆ ಯಾವುದೇ ತೊಂದರೆಗಳಾಗದಂತೆ ಚೇಳೂರು ಪೊಲೀಸರು ಸೂಕ್ತ ಬಂದೋಬಸ್ತ್ ವಹಿಸಿದ್ರು. ಒಟ್ಟಾರೆಯಾಗಿ ಸಾಗಸಂದ್ರ ಗ್ರಾಮವೇ ಐತಿಹಾಸಿಕ ಶ್ರೀ ಕೆಂಪಮ್ಮ ದೇವಿಯ ಆರತಿ ಮಹೋತ್ಸವವು ಅತ್ಯಂತ ವೈಭವೋಪೇತವಾಗಿ ಜರುಗಿದ್ದು, ನಂಬಿ ಬರುವ ಭಕ್ತರ ಇಷ್ಟಾರ್ಥಗಳನ್ನ ನೆರವೇರಿಸುತ್ತಾ ಇಲ್ಲಿ ನೆಲೆ ನಿಂತ ಜಗನ್ಮಾತೆಯದು ದಿವ್ಯ ಸ್ವರೂಪ. ತಾಯಿ ಕೆಂಪಮ್ಮ ದೇವಿಯ ಕೃಪೆಯಿಂದ ನಾಡಿಗೆ ಲೋಕ ಕಲ್ಯಾಣವಾಗಲಿ ಅನ್ನೋದೇ ನಮ್ಮ ಪ್ರಾರ್ಥನೆ.